Kadaba ತಾಲೂಕಿನ ಕಡಬ ಜೂನಿಯರ್ ಕಾಲೇಜಿನ ಪರೀಕ್ಷೆಗೆ ತಯಾರಿ ಮಾಡೋ ಸಂದರ್ಭದಲ್ಲಿ ಮೂರು ಜನ ವಿದ್ಯಾರ್ಥಿಗಳಿಗೆ ಕಿಡಿಗೇಡಿ ಇವತ್ತು ಆ ಒಂದು ಆ್ಯಸಿಡನ್ನು ಎರಚುವಂಥ ಪ್ರಕರಣ ಆಗಿದೆ. ಅದನ್ನು ನಾವು ಅತ್ಯುಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಜೊತೆ ಜೊತೆಗೆ ಇವತ್ತು ಆರೋಪಿಯನ್ನು ಬಂಧನ ಮಾಡುವಂಥ ಕೆಲಸ ಕಾರ್ಯ ಆಗಿದೆ. ಖಂಡಿತ ಆ ಆರೋಪಿಯ ಹಿನ್ನೆಲೆ ಏನು, ಯಾವ ಕಾರಣಕ್ಕೆ ಈ ರೀತಿ ಆಗಿದೆ, ಮತ್ತೆ ಈ ರೀತಿ ಪುನರಾವರ್ತನೆ ಆಗೋ ರೀತಿಯಲ್ಲಿ ಅತ್ಯುಗ್ರವಾದಂಥ ಕ್ರಮ ಆಗಬೇಕು. ಈ ರೀತಿಯ ಪ್ರಕರಣ ಇವತ್ತು ಪೋಷಕರು ಭಯಪಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರೆ. ಈ ರೀತಿ ಘಟನೆ ಆಗಾಗ ಆದಾಗ ಜನ ಭಯಭೀತರಾಗಿ ಬದುಕುವಂಥ ವಾತಾವರಣ ನಿರ್ಮಾಣ ಆಗ್ತದೆ. ಅದಕ್ಕೋಸ್ಕರ ತಕ್ಷಣ ಇದನ್ನ ಆ ವ್ಯಕ್ತಿಯನ್ನ ಸರಿಯಾದ ತನಿಖೆ ಮಾಡಿ, ಅವನು ಈಗಾಗಲೇ ಶಾಲೆಗೆ ಬ ಆಸಿಡ್ ಪ್ರಕರಣ ಆಗುವ ಸಂದರ್ಭದಲ್ಲಿ ಕಡಬ ಜೂನಿಯರ್ ಕಾಲೇಜಿನ ಯೂನಿಫಾರ್ಮ್ ಅನ್ನು ಹಾಕಿ ಬಂದಿದ್ದಾನೆ ಅಂತ ಹೇಳಿದ್ರೆ ಈ ಭಾಗದ ಯಾವುದೋ ಮನೆಯ ಸಂಪರ್ಕ ಇರ್ಬೋದು. ಸರಿಯಾದ ತನಿಖೆ ಆಗಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಾ ಇದ್ದಾರೆ.
ಕಡಬ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ, ಮೂವರು ವಿದ್ಯಾರ್ಥಿನಿಯರಿಗೆ ಪರೀಕ್ಷೆ ನಡೆಯುವಂತಹ ಈ ಸಂದರ್ಭದಲ್ಲಿ, ಅಲ್ಲಿ ಓದ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾರೋ ಒಬ್ಬ ಅನಾಮಿಕ ಬಂದು ಆ್ಯಸಿಡ್ ದಾಳಿ, ಭಯಾನಕವಾದಂತಹ ಒಂದು ಉಗ್ರ ರೀತಿಯಲ್ಲಿ ಆ್ಯಸಿಡನ್ನು ಎರಚಿ ಆ ವಿದ್ಯಾರ್ಥಿಗಳ ಪಾಲಿಗೆ ಅವರ ಜೀವನ, ಮುಂದಿನ ಜೀವನಕ್ಕೆ ಕೂಡ ತೊಂದರೆ ಕೊಡುವಂತಹ ಒಂದು ಕೆಲಸ ಆಗಿದೆ. ಈ ಘಟನೆಯನ್ನು ನಾವು ಕಡಬದ ಜನತೆ ವತಿಯಿಂದ ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಮತ್ತು ಯಾರು ಈ ರೀತಿಯಲ್ಲಿ ಆ ಅನಾಮಿಕ ಯಾರು ಅವನೆಲ್ಲ ಇನ್ನು ಪೊಲೀಸರು ತನಿಖೆಯಿಂದ ಪತ್ತೆ ಹಚ್ಚಬೇಕಾಗಿದೆ. ಈ ರೀತಿಯ ಆಸಿಡ್ ಎರಚಿದಂತ ಅವನನ್ನ ಉಗ್ರವಾಗಿ ಶಿಕ್ಷೆ ಮಾಡುವುದರ ಮೂಲಕ ಅವನಿಗೂ ಕೂಡ ಇದೇ ರೀತಿಯ ಒಂದು ಆಸಿಡ್ ಎರಚುವಂತ ಒಂದು ವ್ಯವಸ್ಥೆ ಅವನಿಂದ ಇನ್ನು ಮುಂದೆ ಈ ಸಮಾಜಕ್ಕೆ ಆಗ್ಬಾರ್ದು, ಈ ರೀತಿಯ ಘಟನೆ ಇನ್ನು ನಡಿಬಾರ್ದು ಮತ್ತು ಇವನಿಗೆ ಪೊಲೀಸ್ ಇಲಾಖೆಯಿಂದ ಉಗ್ರವಾದಂತ ತನಿಖೆ ನಡೆಸಿ ಉಗ್ರವಾದ ಶಿಕ್ಷೆಯನ್ನು ಒಳಪಡಿಸಬೇಕು ಅಂತ ನಾವು ಕಡಬ ಜನತಾ ಪರವಾಗಿ ತೀವ್ರವಾಗಿ ಒತ್ತಾಯ ಮಾಡ್ತಾ ಇದ್ದೇವೆ.